ನೋಡಿ ಫ್ರೆಂಡ್ಸ್, ಇವ್ರದೇ ಮನೆ. ನೋಡಿ ಫ್ರೆಂಡ್ಸ್, ಸಣ್ಣ ಸಣ್ಣ ನಾಯಿ ಮರಿ ಬರ್ತಾ ಉಂಟು, ಮಸ್ತ್ ಉಂಟಲ್ಲ. ನೋಡಿ ಫ್ರೆಂಡ್ಸ್, ಈಗ ಇವ್ರ ಮನೆ ಪ್ಲಾಟಿಗೆ ಹೋಗ್ಬೇಕಾಗಿದೆ. ದೊಡ್ಡ ಪ್ಲಾಟು, ಒಂದು ತೊಂಬತ್ತೆಂಟು ಎಕರೆ ಜಮೀನು ಉಂಟು ಇವ್ರದ್ದು, ಎಲ್ಲ ಎಲ್ಲ ಊರಿಂದ ಸೇರಿ. ನೋಡಿ ಫ್ರೆಂಡ್ಸ್, ತೆಂಗು, ಬಾಳೆ, ಪಪ್ಪಳೆ, ಪಪ್ಪಾಯ, ಆಮೇಲೆ ಕಲ್ಲಂಗಡಿ, ಅಡಿಕೆ ಅದೆಲ್ಲ ಬೆಳೆದಿದ್ರು. ನೋಡಿ ಫ್ರೆಂಡ್ಸ್, ನೋಡಿ ಫ್ರೆಂಡ್ಸ್, ತೆಂಗಿನ ಮರ. ನೋಡಿ ಫ್ರೆಂಡ್ಸ್, ನೋಡಿ ತೆಂಗಿನ ಗಿಡ ನೋಡಿ, ಇಷ್ಟೇ ಆಯ್ತು, ಇಷ್ಟೇ ಇಷ್ಟೇ ಆಯ್ತು ಗಿಡದಲ್ಲಿ ಫುಲ್ ಕಾಯಿ. ನೋಡಿ ಫ್ರೆಂಡ್ಸ್, ಆರಾಮ್ಸೆ ಕೊಯ್ಕೊ ತಿನ್ಬೋದು. ಬರ್ರಿ ಫ್ರೆಂಡ್ಸ್, ಮುಂದೆ ಹೋಗೋಣ ಬರ್ರಿ. ನೋಡಿ ಫ್ರೆಂಡ್ಸ್, ಇದೆ ಕಬ್ಬಿನ ಗಿಡ, ಇದು ಕಬ್ಬು. ಇದ್ರ ಇದೇ ಸಕ್ಕರೆ ಕಬ್ಬು, ಇದರಿಂದ ಕಬ್ಬಿನ ಹಾಲು ಮಾಡ್ತರು. ನೋಡಿ ಫ್ರೆಂಡ್ಸ್, ಇಲ್ಲಿ ಇದರಲ್ಲಿ ಗಿಡ, ಈ ಎಲೆ ಎಲ್ಲ ಹೇಗೆ ಉಂಟು ನೋಡ್ತಾ, ಇಲ್ಲಿ ಕೊಯ್ತದೆ, ಇಲ್ಲಿ ಮುಟ್ಟುದು, ಜಸ್ಟ್ ಮುಟ್ರೆ ಕೈ ಕೊಯ್ದು ಹೋಗ್ತದೆ. ಫ್ರೆಂಡ್ಸ್ ಬರ್ರಿ, ಮುಂದೆ ಮುಂದೆ ತೋರಿಸ್ತೇನೆ. ನೋಡಿ ಫ್ರೆಂಡ್ಸ್, ತೆಂಗಿನ ಮರ. ನೋಡಿ ಫ್ರೆಂಡ್ಸ್, ನೋಡಿ ಫ್ರೆಂಡ್ಸ್, ನೆಲನಲ್ಲಿ ಗಿಡ. ನೋಡಿ ಫ್ರೆಂಡ್ಸ್, ನೆಲೆನಲ್ಲಿ ಗಿಡ. ಇದರಿಂದ ಕೆಮ್ಮ, ಜ್ವರ, ಥಂಡಿಗೆ ಔಷಧಿ ಮಾಡ್ಬೋದು. ನೋಡಿ ಫ್ರೆಂಡ್ಸ್, ಬರ್ರಿ ಬರ್ರಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಎಷ್ಟು ನೆಲನಲ್ಲಿ ಗಿಡ ಅಂತೇಳಿ. ಬರ್ರಿ ಹಾಡೋಣ ಫ್ರೆಂಡ್ಸ್, ಬರ್ರಿ. ನೋಡಿ ಫ್ರೆಂಡ್ಸ್, ಇದೇ ಅಶ್ವತ್ಥ ಗಿಡ. ನೋಡಿ ಫ್ರೆಂಡ್ಸ್, ಬರ್ರಿ. ನೋಡಿ ಫ್ರೆಂಡ್ಸ್, ಅಶ್ವತ್ಥ ಗಿಡ, ಅಶ್ವತ್ಥ ಎಲೆ ಇದು. ನೋಡಿ, ಇದಕ್ಕೆ ಇದರಿಂದ ಗಣಪತಿಯ ಸೊಂಡಿಲು ಟೈಪ್ ಮಾಡ್ಬೋದು, ಡಿಸೈನ್ ಎಲ್ಲ ಮಾಡ್ಬೋದು. ಬರ್ರಿ ಫ್ರೆಂಡ್ಸ್, ಮುಂದೆ ಹೋಗೋಣ. ನೋಡಿ ಫ್ರೆಂಡ್ಸ್, ಹಾರಿ ಈಗ ಮತ್ತೆ ನೋಡಿ. ಬರ್ರಿ ಫ್ರೆಂಡ್ಸ್, ಬರ್ರಿ. ನೋಡಿ ಫ್ರೆಂಡ್ಸ್, ಇದೆ ಬಾಳೆ ಗಿಡ. ಇದರಲ್ಲಿ ಬಾಳೆಹಣ್ಣು ಬಿಡ್ತದೆ, ಬನಾನಾ, ಅದನ್ನ ತಿನ್ಬೋದು ನಾವು, ಚಲೋ ಇರ್ತದೆ ಅದು. ಬರ್ರಿ ಫ್ರೆಂಡ್ಸ್, ಮುಂದೆ ಹೋಗೋಣ. ನೋಡಿ ಫ್ರೆಂಡ್ಸ್, ತೆಂಗಿನ ಮರ, ಅದ್ರ ಕಾಯಿ ಬಿಡಲಿಲ್ಲ, ಏನು ಮಾಡೋದು ಪರಿಸ್ಥಿತಿ. ನೋಡಿ ಫ್ರೆಂಡ್ಸ್, ಇದು ತೆಂಗಿನ ಮರದ ಇದ್ರಾಗ ಎಷ್ಟು ಕಾಯಿ ಬಿಟ್ಟದೆ ನೋಡಿ ಫ್ರೆಂಡ್ಸ್. ಹುಲ್ಲು ಹುಲ್ಲು ಉಂಟು ಫ್ರೆಂಡ್ಸ್, ಹಾವು ಇದ್ರೆ ಎಂತ ಗೊತ್ತಾಗಲ್ಲ. ನೋಡಿ ಫ್ರೆಂಡ್ಸ್, ಇದು ಪಪ್ಪಾಯ ಗಿಡ, ಇದು ಪಪ್ಪಾಯ ಎಲೆ. ನೋಡಿ ಫ್ರೆಂಡ್ಸ್, ಇದು ಪಪ್ಪಾಯ ಎಲೆ. ಇದರಿಂದ ಬಿಳಿ ರಕ್ತ ಕಣ, ಇದನ್ನ ಮಿಕ್ಸರಿಗೆ ಹಾಕಿ ಪುಡಿ ಮಾಡಿ ಬಿಳಿ ರಕ್ತ ಕಣನ ಹೆಚ್ಚು ಮಾಡ್ಬೋದು ಫ್ರೆಂಡ್ಸ್. ಬರ್ರಿ ಮುಂದೆ ಹೋಗೋಣ.
ನೋಡಿ ಫ್ರೆಂಡ್ಸ್, ಇದು ಕಾಡು ಬಡನೆ ಕಾಡು ಬದನೆ ಗಿಡ. ಹಾ ನೋಡಿ ಫ್ರೆಂಡ್ಸ್, ಮಸ್ತ್ ಉಂಟು ಗಿಡನ. ಇದರಿಂದ ಔಷಧಿ ಗುಣಗಳು ಉಂಟು. ನೋಡಿ ಫ್ರೆಂಡ್ಸ್, ಇದು ಪಪ್ಪಳ ಗಿಡ. ನೋಡಿ ಫ್ರೆಂಡ್ಸ್, ಎಷ್ಟು ಕಾಯಿಗಳು ಉಂಟು ಹೇಳಿ. ನೋಡಿ ಫ್ರೆಂಡ್ಸ್, ಇದು ಹೈಟ್ ಉಂಟು, ಆದ್ರೆ ಸಣ್ಣ ತೋರಿಸ್ತೇನೆ ಬರ್ರಿ. ನೋಡಿ ಫ್ರೆಂಡ್ಸ್, ಇದೇ ಪಪ್ಪಳೆ ಪಪ್ಪಾಯ ಗಿಡ. ನೋಡಿ ಫ್ರೆಂಡ್ಸ್, ನೋಡಿ ಫ್ರೆಂಡ್ಸ್, ಇದೇ ಪಪ್ಪಾಯ ಹಣ್ಣು. ನೋಡಿ ಫ್ರೆಂಡ್ಸ್, ಮುಟ್ಬೋದು ಇದನ್ನ. ನೋಡಿ ಪಪ್ಪಾಳ ಪಪ್ಪಾಯ ಗಿಡ ಇದು. ನೋಡಿ ಫ್ರೆಂಡ್ಸ್, ಗಟ್ಟಿ ಉಂಟು. ನೋಡಿ ಫ್ರೆಂಡ್ಸ್, ಕಾಯಿ ಸಿಕ್ತು, ಕಿತ್ತೋಯ್ತು. ನೋಡಿ ಫ್ರೆಂಡ್ಸ್, ಹೆಂಗೆ ಉಂಟೇಳಿ. ನೋಡಿ ಫ್ರೆಂಡ್ಸ್, ಇದು ಸ್ವಲ್ಪ ಹಾಳಾಗಿದೆ, ಇದು ಬೇಡ. ಇನ್ನೂ ಸುಮಾರು ಉಂಟು ಫ್ರೆಂಡ್ಸ್, ಒಗೀತೈತಿ. ಬರ್ರಿ ಬರ್ರಿ ಫ್ರೆಂಡ್ಸ್, ಬರ್ರಿ ಫ್ರೆಂಡ್ಸ್, ಬರ್ರಿ ಬರ್ರಿ. ನೋಡಿ ಫ್ರೆಂಡ್ಸ್, ಇದು ಅನಾನಸ್ ಗಿಡ. ಹ್ಞೂ ಇದರಿಂದ ಇದೆಲ್ಲ ಅನಾನಸ್ ಹಣ್ಣು ಸಿಗ್ತದೆ. ಇದನ್ನು ನಾವು ಅನಾನಸ್ ಹಣ್ಣಿಂದ ಜ್ಯೂಸ್ ಮಾಡ್ಬೋದು. ಒಳ್ಳೆ ಒಳ್ಳೆ ರೋಗಕ್ಕೆಲ್ಲ ಒಳ್ಳೆ ಔಷಧಿ ಇದು, ಒಳ್ಳೆ ಸಿಹಿ ಇರ್ತದೆ. ನೋಡಿ ಫ್ರೆಂಡ್ಸ್, ಬರ್ರಿ ಮುಂದೆ ಹೋಗೋಣ. ಬರ್ರಿ ಫ್ರೆಂಡ್ಸ್, ನಿಮಗೊಂದು ಮತ್ತೊಂದು ತೋರಿಸ್ತೇನೆ ಹುಳ ಹಿಡಿಯೋ ಮಷೀನನ್ನು. ನೋಡಿ ಫ್ರೆಂಡ್ಸ್, ಇದೇ ಹುಳ ಹಿಡಿಯೋ ಮಷೀನ್. ಅದರೊಳಗೆ ಇದೆಲ್ಲ ಉಂಟು, ಔಷಧಿ ಉಂಟು. ರಾತ್ರಿ ಆ ಹುಳನ ಇದೆ. ನೋಡಿ ಫ್ರೆಂಡ್ಸ್, ಇದನ್ನ ಇಲ್ಲಿ ಪಪ್ಪಾಯ ಪ್ಲಾಟ್ಸ್ ಎಲ್ಲ ಉಂಟು. ನೋಡಿ, ಇಲ್ಲ ಪಪ್ಪಾಯ ಇದು ಬಾಳೆ ಗಿಡ ಎಲ್ಲ ಉಂಟು, ಅಡಿಕೆ ಗಿಡ ಬಾಳೆ ಗಿಡ ಉಂಟು. ಅದು ಅದರಲ್ಲಿ ಒಂದು ಹುಳ ಬರ್ತದೆ, ಇಷ್ಟು ದೊಡ್ಡ ಹುಳ. ಅವಳ ಹುಳ ತಿನ್ನೋಕೆ ಬರ್ತದೆ. ಅದರಿಂದ ಇದನ್ನು ಇದ್ರೊಳಗೆ ಹುಳ ಹುಳ ಇದ್ರೊಳಗೆ ಬಂದು ಸತ್ತೋಗ್ತದೆ. ಅದೇ ಟ್ರ್ಯಾಪ್ ಇದು ಹುಳದ್ದು. ನೋಡಿ ಫ್ರೆಂಡ್ಸ್, ಮುಂದೆ ಹೋಗೋಣ ಬರ್ರಿ. ಬರ್ರಿ ಫ್ರೆಂಡ್ಸ್, ನೋಡಿ ನಿಮಗೆ ಮಿನಿ ಫ್ಯಾಕ್ಟ್ರಿ ತೋರಿಸ್ತೇನೆ ಫ್ರೆಂಡ್ಸ್. ನೋಡಿ, ರಿಯಲ್ ಫ್ಯಾಕ್ಟ್ರಿ ಇದ್ದಂಗೆ ಉಂಟು. ಇದನ್ನ ನೀರನ್ನ ಕ್ಲೀನ್ ಮಾಡ್ಕೊಡ್ತಾ, ಇದರಿಂದ ನೀರನ್ನ ಕ್ಲೀನ್ ಮಾಡಿಕೊಟ್ಟು ಇದನ್ನ ಅಲ್ಲಿ ಗಿಡಕ್ಕೆಲ್ಲ ಸಪ್ಲೈ ಮಾಡ್ತಿದೆ. ಸಗಣಿ ಗಿಡದ ಗಿಡಕ್ಕೆಲ್ಲ ಸಪ್ಲೈ ಮಾಡಿ ಇದರಿಂದ ಇದೆಲ್ಲ ಆಗಿ ಇದೆಲ್ಲ ಹಿಂಗಾಗಿ ಇದರಿಂದ ಇದೆಲ್ಲ ಆಗ್ತದೆ ಫ್ರೆಂಡ್ಸ್. ಸಪ್ಲೈ ಗಿಡಗಳಾಗ್ತದೆ. ಇದು ನೋಡಿ, ಗಿಡಕ್ಕೆ ಔಷಧಿ ಹೊಡಿ ಮಷೀನ್. ಇದು pump, mini pump, electric pump. ಇದು ಎಲೆಕ್ಟ್ರಿಕ್ ಮಷೀನ್ ಹೊಡಿದು ಫ್ರೆಂಡ್ಸ್. ಮುಂದೆ ಹೋಗ್ರಿ ಬರ್ರಿ.
ನೋಡಿ ಫ್ರೆಂಡ್ಸ್, ಇದೇ ಮಾವಿನ ಗಿಡ. ಇದರಿಂದ ಮಾವಿನ ಹಣ್ಣು ಸಿಗ್ತದೆ. ಮಾವಿನ ಹಣ್ಣು ನಾವು ತಿನ್ಬೋದು. ಇದೇ ಮಾವಿನ ಹಣ್ಣು ಎಲೆ. ನೋಡಿ ಫ್ರೆಂಡ್ಸ್, ಎಲೆ ಹೇಗೆ ಉಂಟು ಹೇಳಿ. ನೋಡಿ ಫ್ರೆಂಡ್ಸ್, ಇದು ನೋಡಿ ಮಾವಿನ ಹಣ್ಣು ಗಿಡದ ಎಲೆ. ಇದರಿಂದ ತೋರಣ ಕಟ್ಬೋದು ಮನೆಗೆ, ಮದುವೆ ಎಂಥದೆಲ್ಲ ಕಟ್ಬೋದು ಅದರಿಂದ. Thank you friends.